ಈ ಹಾಲು ಉತ್ಪಾದನೆ ಮಾಡ್ತಾರಲ್ಲ, ಈ ಹಾಲು ಉತ್ಪಾದನೆ ಮಾಡೋರು ಎಲ್ಲ ಹಾಲನ್ನೆಲ್ಲ ಮಾರ್ಬಿಡಿ ಇದಕ್ಕೆ ಸೊಸೈಟಿಗಳಿಗೆ ಅಂತಲ್ಲ ಅದರ ಅರ್ಥ. ಈಗ ಮಿಲ್ಕ್ ಸೊಸೈಟಿಗಳು ಮಾಡಿರೋದು, ಮಿಲ್ಕ್ ಯೂನಿಯನ್ಗಳು ಮಾಡಿರೋದು, KMF ಮಾಡಿರೋದು, ಎಲ್ಲ ಹಾಲನ್ನೆಲ್ಲ ಉತ್ಪಾದನೆ ಹಾಲನ್ನೆಲ್ಲ ತಗೊಂಡು ಮಾರ್ಬಿಡಿ, ಸೊಸೈಟಿಗೆ ಮಾರ್ಬಿಡಿ ಅಂತಲಲ್ಲ. ಇದ್ರ ಉದ್ದೇಶ ಇದ್ದದ್ದು ಸರ್ಪ್ಲಸ್ ಮಿಲ್ಕ್ ಮಾತ್ರ ಮಾರಾಟ ಮಾಡಬೇಕು, ಸರ್ಪ್ಲಸ್ ಮಿಲ್ಕ್ ಮಾತ್ರ ಮಾರಾಟ ಮಾಡಬೇಕು. ಗೊತ್ತಾಯ್ತೇನ್ರಪ್ಪ? ನೀವು ಸರ್ಪ್ಲಸ್ ಮಿಲ್ಕು ಅವ್ರ ಮನೆಗೆ ಹಾಲು ಉಪಯೋಗಿಸ್ಕೊಂಡು, ಮೊಸರು ಉಪಯೋಗಿಸ್ಕೊಂಡು, ಮಜ್ಜಿಗೆ ಉಪಯೋಗಿಸ್ಕೊಂಡು, ಬೆಣ್ಣೆ ಉಪಯೋಗಿಸ್ಕೊಂಡು ಉಳಿದ ಹಾಲಿದೆಯಲ್ಲ, ಆ ಹಾಲು ಮಾತ್ರ ಮಾರಾಟ ಮಾಡಬೇಕು ಅಂತ. ಅದಕ್ಕೆ ಡೆಲ್ಲಿಲಿ ಒಂದು ಸರಿ ಚರ್ಚೆ ಆಯಿತು, ಪಾರ್ಲಿಮೆಂಟ್ನಲ್ಲಿ ಕುರಿಯನ್ ವಿರುದ್ಧ ಒಂದು ಚರ್ಚೆ ಆಯಿತು. ಏನಪ್ಪ ಅದು ಚರ್ಚೆ ಅಂತಂದರೆ, ಹಳ್ಳಿನಲ್ಲಿ ಹಾಲು ಉತ್ಪಾದನೆ ಆಗ್ತದೆ, ಅದು ತಗೊಬಂದು ಪಟ್ಟಣಗಳಲ್ಲಿ ಮಾರಾಟ ಮಾಡ್ತಾರೆ. ಹಳ್ಳಿಲಿರೋ ಹಾಲೆಲ್ಲ ಪಟ್ಟಣಗಳಿಗೆ ಹೊಂಟೋಯ್ತು, ಪಟ್ಟಣದಲ್ಲಿ ಉತ್ಪಾದನೆ ಆಗ್ತಕ್ಕಂಥ ಸಾರಾಯಿ ಎಲ್ಲ ಹಳ್ಳಿಗಳಿಗೆ ಬಂದ್ಬಿಡ್ತು ಅಂತ. ಅದು ಹಾಗೆ ಆಗಬಾರ್ದು. The discussion took place in parliament, Mister Kadadi. ಪಾರ್ಲಿಮೆಂಟ್ನಲ್ಲಿ ಚರ್ಚೆ ಆಯಿತು. When Kurian was alive, ನಾನು ಅನಿಮಲ್ ಹಸ್ಬೆಂಡ್ರಿ ಮಿನಿಸ್ಟರ್ ಆಗಿದ್ದಾಗ ಇದು ಮಿಲ್ಕ್ ಫೆಡರೇಷನ್ ಇದ್ರ ಬಗ್ಗೆ, ಅಮೂಲ್ ಇದ್ರ ಬಗ್ಗೆ ಎಲ್ಲ ಚರ್ಚೆ ಬಂದಿತ್ತು. ಆ ಚರ್ಚೆ ಆದಾಗ ಒಬ್ಬ parliament member, I forgotten his name, ಒಬ್ಬ ಪಾರ್ಲಿಮೆಂಟ್ ಮೆಂಬರ್ ಹೇಳಿದ ಕುರಿಯನ್ ವಿರುದ್ಧ ಇದ್ದರು ಅನ್ನೋ ಕಾಣಿಸುತ್ತೆ. ಅವ್ರು ಹೇಳಿದ್ರು, ಹಳ್ಳಿಲೆಲ್ಲ ಹಾಲೆಲ್ಲ ಪಟ್ಟಣಕ್ಕೆ ಬಂದ್ಬಿಡ್ತು, ಪಟ್ಟಣದಲ್ಲಿರೋ ಸಾರಾಯಿ ಎಲ್ಲ ಹಳ್ಳಿಗೆ ಹೊಂಟೋಯ್ತು ಅಂತ ಆರ್ಗ್ಯುಮೆಂಟ್ ಮಾಡಿದ್ರು. ಅದೇನೇ ಹೇಳಿ, ಆ ಥರ ಇಲ್ಲ, it is not so. ಹಳ್ಳಿಲಿರೋ ಹಾಲೆಲ್ಲ ಬರೋದಿಲ್ಲ, ಮತ್ತು ಸಾರಾಯಿ ಅಲ್ಲೆಲ್ಲ ಬರಲ್ಲ. ಸಾರಾಯಿ ಕುಡಿಯೋರು ಕುಡ್ದೇ ಕುಡಿತಾರೆ, ಎಲ್ಲ ಕಾಲದಲ್ಲೂ ಕುಡಿತಾರೆ, ದೇವತೆಗಳೇ ಕುಡಿತಿದ್ರು. ಈಗ ಸುರ ಅಂತ ಇದ್ರಲ್ಲಪ್ಪ, ಸುರಪಾನ ಅಂತಂದ್ರೆ ಏನು? ಸುರರು ಅಂದ್ರೆ ಯಾರು? ದೇವತೆಗಳು. ಸುರಪಾನ ಅಂದ್ರೆ ಏನು? ಸುರಪಾನ ಇದೆಲ್ಲ ಮಾಡ್ತಾ ಇದ್ರು. ಅಲ್ಲ, ನಾನು I am not for ಸಾರಾಯಿ ಕುಡೀರಿ, ವಿಸ್ಕಿ ಕುಡೀರಿ ಅಂತ ಅದ್ರ ಪರ ಇಲ್ಲ ನಾನು. ಕೆಲವರು ಕುಡ್ದೇ ಕುಡಿತಾರಪ್ಪ. ನಾನು ಅದಕ್ಕೆ ಜೆ.ಎಚ್. ಪಟೇಲ್ ಕಾಲದಲ್ಲಿ ಸಾರಾಯಿ ನಿಲ್ಲಿಸ್ ಬಂದ್ ಮಾಡಬೇಕು ಅಂತ ಒಂದು ಚರ್ಚೆ ಆಯಿತು. ಅಲ್ಲ, ಎಂಥದ್ದು, ಸಾರಾಯಿ ನಿಲ್ಲಿಸ್ಬಿಡ್ಬೇಕು ಅಂತ. ನಾನು ನನ್ನ ಅಧ್ಯಕ್ಷತೆಯಲ್ಲಿ ಒಂದು ಸಬ್ ಕಮಿಟಿ ಆಗ್ಬಿಡ್ತು. ನಾನು ಗುಜರಾತ್ಗೆ ಹೋದೆ, ಆಂಧ್ರಕ್ಕೆ ಹೋದೆ, ಮಹಾರಾಷ್ಟ್ರಕ್ಕೆ ಹೋದೆ, ಕೇರಳಕ್ಕೆ ಹೋದೆ, ಚೆನ್ನೈಗೆ ಹೋದೆ, ಎಲ್ಲ ಕಡೆ ಹೋಗಿ ನೋಡ್ಕೊ ಬಂದರೆ ಈಗ ಗುಜರಾತ್ನಲ್ಲಿ ಟೋಟಲ್ ಪ್ರಾಹಿಬಿಷನ್ ಇದೆ, ಬಟ್ ವಿಸ್ಕಿ ಸಿಗುತ್ತೆ. ಕೇರಳದಲ್ಲಿ ಬಂದ್ ಮಾಡಿಬಿಟ್ಟಿದ್ರು, ಅಲ್ಲಿ ವಿಸ್ಕಿ ಸಿಗ್ತಿತ್ತು. ಸೊ ಅದರಿಂದ ಈ ಕೆಲವು ಚಟಗಳನ್ನೆಲ್ಲ ನಿಲ್ಸಕ್ಕಾಗೋದಿಲ್ಲ, ಕಾನೂನಿನಿಂದ ನಿಲ್ಸಕ್ಕಾಗಲ್ಲ. ಅದೇನೇ ಇರಲಿ, ನೀವು ಹಾಲು ಕುಡಿದ್ರೆ ಆರೋಗ್ಯವಂತರಾಗ್ತಾರೆ, ವಿಸ್ಕಿ ಕುಡಿದ್ರೆ ಆರೋಗ್ಯ ಕೆಟ್ಟೋಯ್ತದೆ. ಹಾಲಿನ ಪ್ರಾಡಕ್ಟ್ಸು ಹೆಚ್ಚು ಹೆಚ್ಚು ಮಾಡಬೇಕು. ವಿಶೇಷವಾಗಿ ಇದನ್ನು ನಾವು ಕಂಪ್ಲೀಟ್ ಫುಡ್ ಅಂತ ಕರಿತೀವಿ. ಕ್ಯಾಲ್ಸಿಯಂ ಜಾಸ್ತಿ ಇರ್ತಕ್ಕಂಥ, ಹಾಲಿನಲ್ಲಿ ಕ್ಯಾಲ್ಸಿಯಂ ಅಂಶ ಜಾಸ್ತಿ ಇರ್ತಕ್ಕಂಥದ್ದು.
ಪ್ರೋಟೀನ್ ಇರುತ್ತೆ, ಪ್ರೋಟೀನು, ಫ್ಯಾಟ್ ಇರುತ್ತೆ.
ಪ್ರೋಟೀನು, ಫ್ಯಾಟು, ಕ್ಯಾಲ್ಸಿಯಂ ಇವೆಲ್ಲ ಇರ್ತವೆ. ಅದಕ್ಕೋಸ್ಕರನೇ ಇದನ್ನ ಹಾಲನ್ನ ಕಂಪ್ಲೀಟ್ ಫುಡ್. ಈಗ ಮಕ್ಕಳೆಲ್ಲ ಸಣ್ಣ ಮಕ್ಕಳು ಇರ್ತಾವಲ್ಲ, ಬೇರೆ ಆಹಾರ ತಿಂತವ? ಬರೀ ಹಾಲನ್ನೇ ಕುಡಿತಾರೆ, ಆಮೇಲೆ ಆಹಾರ ತಿನ್ನೋದು. ಮೊದಲು ಹಾಲು ಕುಡಿದು ಬೆಳವಣಿಗೆ ಆಗ್ತವೆ. ಅದರಿಂದ ಹಾಲನ್ನು ಹೆಚ್ಚು ಹೆಚ್ಚು ಉಪಯೋಗಿಸ್ತಕ್ಕಂಥದ್ದು ಅಗತ್ಯ. ಇವತ್ತು ಹಾಲು ಇರಲೇಬೇಕಾಗ್ತದೆ, ಹಾಲು ಇರಲೇಬೇಕಾಗ್ತದೆ. ಆದರೆ ಇದನ್ನು ಎಕ್ಸ್ಪ್ಲಾಯ್ಟ್ ಮಾಡ್ತಕ್ಕಂಥದ್ದು ಇದೆಯಲ್ಲ, ಮಾರುಕಟ್ಟೆ ಮಾಡ್ತಕ್ಕಂಥದ್ದು ಇದೆಯಲ್ಲ, ಇದು ಬಹಳ ಮುಖ್ಯ. ಅದಕ್ಕೆ ವಹಿವಾಟು ಗುಜರಾತ್ನಲ್ಲಿ ಎಷ್ಟಾಗ್ಬಿಟ್ಟದೆ ಅಂತಂದರೆ ಒಂದು ದಿನಕ್ಕೆ 80,000 ಅಲ್ಲ, 80,000, ವರ್ಷಕ್ಕೆ 80,000 ಕೋಟಿ.
ವಾರ್ಷಿಕವಾಗಿ ಸರ್. 80,000 ಕೋಟಿ.
80,000 ಕೋಟಿ. ಕರ್ನಾಟಕ 22,000 ಕೋಟಿ.
22,000 ಕೋಟಿ ಸರ್.
ಕರ್ನಾಟಕ 22,000 ಕೋಟಿ ವಹಿವಾಟು, ಟರ್ನ್ ಓವರ್. ಗುಜರಾತ್ನಲ್ಲಿ ಮೋರ್ ದೆನ್ 80,000 ಕ್ರೋರ್ಸ್. ನೋಡು, ಇನ್ನೊಂದು ರೂರಲ್ ಎಕಾನಮಿ ಹೆಂಗೆ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ.
ರೂರಲ್ ಎಕಾನಮಿ ಬೆಳೀಲಿಕ್ಕೆ ಸಾಧ್ಯ ಅಂತ. ಇದಕ್ಕೂ ಇವು ಎಲ್ಲ ಜನರಿಗೆ ಆರ್ಥಿಕವಾದಂಥ ಶಕ್ತಿಯನ್ನು ಕೊಡ್ತಕ್ಕಂಥ ಒಂದು ಕಸುಬು ಇದು. ಅದಕ್ಕೋಸ್ಕರ ಹಾಲನ್ನು ಹೆಚ್ಚು ಉತ್ಪಾದನೆ ಮಾಡಬೇಕು, ಜೊತೆ ಜೊತೆಗೆ ಮಾರುಕಟ್ಟೆಯನ್ನು ಕೂಡ ಉಪಯೋಗಿಸಬೇಕು ಮತ್ತು ಹೆಚ್ಚು ಜನರು ಇದನ್ನು ಬಳಸ್ತಕ್ಕಂಥದ್ದನ್ನು ಮಾಡಬೇಕು. ಅದಕ್ಕೋಸ್ಕರ ಮಂಡ್ಯದವರು, ಮಂಡ್ಯ ಮಿಲ್ಕ್ ಯೂನಿಯನ್ನವರು ಮತ್ತು KMFನವರು ಅಲ್ಲಿ ಹಾಲು ಜಾಸ್ತಿ ಆಗ್ಬಿಟ್ಟದಪ್ಪ. ಆಮೇಲೆ ನನಗೆ ಬಂದು ಹೇಳಿದ್ರು ಒಂದು ಸಾರಿ, ನಾನು ಮುಖ್ಯಮಂತ್ರಿ ಆದಮೇಲೆ, 2013ರಲ್ಲಿ ಮುಖ್ಯಮಂತ್ರಿ ಆದಮೇಲೆ, ಸರ್ ಹಾಲು ಜಾಸ್ತಿ ಆಗ್ಬಿಟ್ಟದೆ ಉತ್ಪಾದನೆ, ಮಾರುಕಟ್ಟೆ ಇಲ್ಲ, ಏನು ಮಾಡಬೇಕು ಸರ್, ನಾವು ಕೆಲವು ಸಾರಿ ಮಿಲ್ಕ್ನ ಮೋರಿಗೆ ಸುರಿಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟದೆ KMFನಲ್ಲಿ ಅಂತ ಹೇಳಿದ್ರು. ಅದಕ್ಕೆ ನಾನು ಹೇಳಿದೆ, ನೋಡಪ್ಪ, ಮಕ್ಕಳಿಗೆಲ್ಲ ಹಾಲು ಕೊಟ್ಬಿಡೋಣ, ಅಂಗನವಾಡಿ ಮಕ್ಕಳಿಗೆ ಮತ್ತು ಶಾಲಾ ಮಕ್ಕಳಿಗೆಲ್ಲ ಹಾಲು ಕೊಟ್ಬಿಡೋಣ ಅಂತ ಹೇಳಿದೆ. ಹಾಗಾಗಿ ಕ್ಷೀರಭಾಗ್ಯ ಜಾರಿ ಬಂದದ್ದು. ಕ್ಷೀರ ಭಾಗ್ಯ ಜಾರಿಗೆ ಬಂತು. ಸೊ ಹಾಗಾಗಿ ಅದು ಒಂದು ಮಾರುಕಟ್ಟೆ ಆಯಿತು.
ವರ್ಲ್ಡ್ ಬ್ಯಾಂಕ್ದು ಮನ್ನಣೆ ಸಿಕ್ಕಿದೆ ಸರ್ ಈ ಸ್ಕೀಮ್ಗೆ.
ಆಮೇಲೆ ಈ ಸ್ಕೀಮ್ಗೆ ವರ್ಲ್ಡ್ ಬ್ಯಾಂಕ್ ಮನ್ನಣೆ ಸಿಕ್ಕಿದೆ.